ಅನ್ನುವಂಥ ಮಾತನ್ನು ಕೂಡ ಅದು ಬರ್ತದಂತ. ಅಂದರೆ ಆ ರೀತಿ ನಮ್ಮ ಅನೇಕರು ಇನ್ನೊಂದು ಒಂದು ಪದ್ಯ ಇದೆ, ಈ ನೊರಜು ಎಲ್ಲ ಬರ್ತಿರ್ತಾವಲ್ಲ, ನೋಡಿರಿ ನೋಡಿರಿ ನೊರಜಪ್ಪ ಈತನ ಗೆಳೆಯನೇ ನೊಣವಪ್ಪ, ಗೊಯ್ ಗೊಯ್ ಜಾಯ್ ಜಾಯ್ ತುತ್ತೀರಿ ಊದುತ್ತಾ ಎಲ್ಲೆಡೆ ಇರುವರು ಅಂತ ಒಂದು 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 ಸಣ್ಣ ಪದ್ಯ ಇದೆ, ಅಶೋಕ್ ಚೌಚಗುಡ್ಡ ಅಂತ ಅವರು ಬರೆದದ್ದು. ಅಂದರೆ ಯಾವ ರೀತಿ ನಾವು ಅವಲೋಕನ ಮಾಡಬೇಕು ಅಂದರೆ ನಾವು ಎಲ್ಲವನ್ನ ಕೂಡ ಬಹಳ ತಮಾಷೆಯಾಗಿ ಬಹಳ ಪ್ರೀತಿಯಿಂದ ಸ್ವೀಕಾರ ಮಾಡಬೇಕಂತ. ಅದು ಯಾವುದೋ ನಮಗೆ ಅದು ಇದು ಮಾಡ್ತು ಅಂದ್ರೆ ಅದನ್ನು ಕೊಲ್ಲಲಿಕ್ಕೆ ಹೋಗಬಾರ್ದು ಅಂತ, ಅದನ್ನು ಸಾಯಿಸೇ ಬಿಡಬೇಕು. ಈಗ ನಮಗೇನು ನಮ್ಗೆ ಯಾಕೆ ಬಂತಿಲ್ಲೇ, ನಮ್ಮ ಮನೆ ಗೋಡೆ ಒಳಗೆ ನಮ್ಮ ಬೆಡ್ರೂಮ್ ಒಳಗೆ ಯಾಕೆ ಬಂತು ಅಂತ ಅನ್ನುವಂಥ ಒಂದು ಈ ತರ್ಕ ಇರ್ತದಲ್ಲ, ಈ ತರ್ಕವನ್ನು ಹೋಗಲಾಡಿಸ್ಬೇಕು ಅನ್ನುವಂಥದ್ದು ಬರ್ತದಂತ. ಹಾಗಾಗಿ ಯಾರ್ಯಾರೋ ಬೆಳೆಸ್ತಿರ್ತಾರೆ, ಯಾರ್ಯಾರೋ ಮಾಡ್ತಿರ್ತಾರೆ. ಅಂದರೆ ನಾವು ಕೂಡ ಮತ್ತೊಬ್ಬರಿಂದ ನಾವು ಬೆಳೀತಿರ್ತೇವೆ, ನಮ್ಮಿಂದ ಕೂಡ ಮತ್ತೊಬ್ಬರು ಬೆಳಿಬೇಕು ಅನ್ನುವಂಥ ಸತ್ಯವನ್ನು ಕೂಡ ಈ ಪ್ರಾಣಿ ಲೋಕ ಯಾವಾಗಲೂ ಹೊರಗೆ ಹಾಕ್ತಾ ಇರ್ತದೆ ಅಂತ. ಇನ್ನೊಂದು ಯಶಸ್ವಿ ಇನ್ನೊಂದು, ಎಲ್ಲ ಮರಿಗಳು ಕಾಕ ಎಂದರೆ ಇದೊಂದು ಮಾತ್ರ ಕುಹು ಕುಹು ಅಂತ. ನೋಡಿ, ಆ ಕೋಗಿಲೆ ಮರಿಯನ್ನು ಬೆಳೆಸೋದು ಕಾಗೆ ಯಾವಾಗಲೂ ಕೂಡ. ಎಲ್ಲ ಮರಿಗಳು ಕಾಕ ಎಂದರೆ ಇದೊಂದು ಮಾತ್ರ ಕುಹು ಕುಹು, ಕೋಗಿಲೆ ಮರಿಯನ್ನು ತನ್ನ ಮರಿಯಂತಾನೆ ಯಾವಾಗಲೂ ಕೂಡ ಆ ಕಾಗೆ ಹೆಂಗೆ ಬೆಳೆಸ್ತದೆ ಅನ್ನುವಂಥ ಸತ್ಯ ಇದೆ ನೋಡಿ ಅಲ್ಲಿ. ಅಂದರೆ ಬೇರೆಯವರ ಮಗುವನ್ನು ಕೂಡ ನಮ್ಮ ಮಗು, ಅದು ಬೇರೆಯವರ ಬೇರೆ ಯಾಕೆ ಬರೀ ನಮ್ಮದೇ ಅಂತ ಅನ್ನೋದು ಯಾಕೆ ಬೇಕು, ನಮ್ಮ ಬಂಧು ಬಳಗ ಅನ್ನೋದು ಯಾಕೆ ಬೇಕು ಅನ್ನುವಂಥದ್ದು ಕೂಡ. ಅಂದರೆ ಮೊನ್ನೊಂದು ಏನೋ ಹೇಳ್ತಾ ಇದ್ರು, ನಮ್ಮ ಗೆಳೆಯರ ಜೊತೆ ಚರ್ಚೆ ಮಾಡ್ತಾ ಇದ್ವಿ ನಾವು. ಅಂದರೆ ಈಗೆಲ್ಲ ಅವಿಭಕ್ತ ಕುಟುಂಬ ಭಾಳಾಗಿದೆ, ವಿಭಕ್ತ ಕುಟುಂಬ ಭಾಳಾಗಿದೆ, ಎಲ್ಲರೂ ಮೊದಲು ನಂಗೆ ಕೂಡಿರ್ತಾ ಇಲ್ಲ. ಅಲ್ಲ, ಇರಲಿ ಬಿಡಿ, ಅದು ಜಗತ್ತಿನ ನಿಯಮ. ಅಂದರೆ ಎಲ್ಲರೂ ಕೂಡಿರ್ಬೇಕಂತ ನೀವು ಬಾಜು ಮನೆಯವ್ರ ಜೊತೆ ಚಲೋ ಇರ್ರಿ, ನಿಮ್ಮ ಮನೆಯವ್ರ ಜೊತೆ ಅಷ್ಟೇ ಯಾಕೆ ಚಲೋ ಇರಬೇಕು? ನಿಮ್ಮ ಮನೆಯವ್ರು ಅಷ್ಟೇ ಎಲ್ಲರೂ ಕೂಡಿ ಯಾಕೆ ಇರಬೇಕು? ನೀವು ಅವ್ರು ಎಲ್ಲೆಲ್ಲರೂ ಇರಲಿ, ಮಕ್ಕಳು ಎಲ್ಲರೂ ಇರಲಿ, ಅವರು ಅನೇಕ ಬೇರೆ ಬೇರೆ ಹೋಗಲಿ, ಆದರೆ ಎಲ್ಲರೂ ಕೂಡ ಆ ಹಿಂದೆ ನಂಗೆ ಇರ್ತಿದ್ದೀವಿ ನಾವು ಎಲ್ಲರೂ ಹಾಗೆ ಇರಬೇಕು ಅನ್ನುವಂಥದ್ದು ಯಾಕೆ ಬೇಕು ಅಂತ. ನೀವು ಎಲ್ಲ ಸವಲತ್ತುಗಳು ನಿಮಗೆ ಆಧುನಿಕ ಸೌಲಭ್ಯಗಳು ಬೇಕು, ಆದರೆ ಮತ್ತು ಎಲ್ಲ ಆಗಬೇಕು. ಅಂದರೆ ಎಲ್ಲ ನಮ್ಮ ಮಕ್ಕಳು ಎಲ್ಲರೂ ನೌಕರಿ ಇರಬೇಕು, ನನ್ನ ಸೊಸೆಯಂದ್ರು ನೌಕರಿ ಇರಬೇಕು, ನಾನು ಇರಬೇಕು, ಮತ್ತು ಹೊರಗಿನವ್ರು ಅವ್ರು ಬಂದ್ರೆ ಬರಲಿ, ಬಿಟ್ಟರೆ ಬಿಡಲಿ, ಇಂಥ ಮನೋಭಾವ ಇರ್ತದೆ ನೋಡಿ. ಅಂದರೆ ನಾವು ಬರೀ ಅವಿಭಕ್ತ ಕುಟುಂಬ ಅಂತಂದರೆ ಬರೀ ನಿಮ್ಮ ಮನೆಯವ್ರು ಅಷ್ಟೇ ಅಲ್ಲ, ನಿಮ್ಮ ಆಜು ಬಾಜು ಮನೆಯವ್ರು ಕೂಡ ನೀವು ಚಲೋ ತಂಗೆ ಇರಲಿಲ್ಲ, ಅದೇ ದೊಡ್ಡ ಮೌಲ್ಯ ಅಲ್ವಾ ಅನ್ನುವಂಥ ಇಂಥ ಸತ್ಯವನ್ನು ಕೂಡ ಈ ಪ್ರಾಣಿ ಲೋಕ ಹೊರಗೆ ಹಾಕ್ತಾ ಇರ್ತದಂತ. ಹಾಗಾಗಿ ಆ ಮಾತನ್ನು ಕೂಡ ಅಂಥದ್ದನ್ನು ಕೂಡ ನಾವು ಮಾಡಬೇಕು ಅಂತ ಅನ್ನುವಂಥದ್ದು. ಹಾಗಾಗಿ ಈ ರೀತಿ ನಾವೆಲ್ಲ ಏನು ಮಾಡಬೇಕು, ಅನೇಕ ಉದಾಹರಣೆಗಳು ಎಲ್ಲ ಇದ್ದಾವೆ ನಮ್ಮ. ಅಂದರೆ ಯಾವ್ಯಾವ ರೀತಿ ಎಲ್ಲ ಈ ನಾ ಡಿಸೋಜ ಅವರು ಬಹಳ ಪರಿಣಾಮಕಾರಿ ಅವರು ಕೂಡ ಈ ಕಾದಂಬರಿಗಳನ್ನೆಲ್ಲ ಬರೆದಾರೆ. ಅಂದರೆ ಮೊದಲಿಗೆ ಕನ್ನಡದಲ್ಲಿ ಬಹಳ ಒಂದು ಮಕ್ಕಳ ಒಳ್ಳೆಯ ಕಾದಂಬರಿಗಳನ್ನು ಬರೆದವರು ಡಾಕ್ಟರ್ ನಾ ಡಿಸೋಜ ಅವರು. ಹಾಗಾಗಿ ಅವರು ಈಗ ಬೆಳಕಿನೊಡನೆ ಬಂತು ನೆನಪಿರ್ಬೋದು, ಆ ನೇತ್ರಾಣಿ ಗುಡ್ಡಕ್ಕೆ ಯಾತ್ರೆ, ಕಾಡಾನೆಯ ಕೊಲೆ, ಆನೆ ಬಂತೊಂದಾನೆ, ಹಕ್ಕಿಗೊಂದು ಗೂಡು ಕೊಡಿ. ನೋಡಿ, ಹಕ್ಕಿಗೊಂದು ಗೂಡು ಕೊಡಿ ಅನ್ನುವಂಥ ಒಂದು ಆ ಕಾದಂಬರಿಯಲ್ಲಿ ಇಡೀ ಆ ಒಂದು ಇಡೀ ಕಾಡು ಹೆಂಗೆ ನಾಶ ಆಗ್ತಾ ಇದೆ, ಆ ಪಕ್ಷಿ ಸಂಕುಲ ಹೆಂಗೆ ನಾಶ ಆಗ್ತಾ ಇದೆ, ಅಂದರೆ ಅದರಿಂದ ಎಲ್ಲ ನಮ್ಗೆ ಎಷ್ಟೆಲ್ಲ ಬಾಧೆ ಆಗ್ತಾ ಇದೆ ಅಂತ ಅನ್ನುವಂಥದ್ದು. ಅಂದರೆ ನಾವು ಇದನ್ನು ಯಾವ ರೀತಿ ಅದನ್ನು ಬಣ್ಣರಹಿತವಾಗಿ, ವೈವಿಧ್ಯಮಯ ರಹಿತವಾಗಿ ಅದನ್ನೆಲ್ಲ ಯಾಕೆ ನಾವು ಹಂಗೆ ಮಾಡ್ತಾ ಇದ್ದೇವೆ ನಮ್ಮ ಪ್ರಕೃತಿಯನ್ನು ಅನ್ನುವಂಥ, ನಾವು ಬರೀ ಎಲ್ಲ ಕಾಂಕ್ರೀಟ್ ರೋಡ ಬೇಕು, ಅದು ಬೇಕು, ಇದು ಬೇಕು ಅಂದರೆ ಎಲ್ಲ ಚಲೋ ಇರಬೇಕು. ಮತ್ತು ಕಾಡು ಬೆಳೆಸ್ಬೇಕಂದ್ರೆ ಬರೀ ಮಾತಿನಾಗ ಅಷ್ಟೇ ಹೇಳಬಾರ್ದು ಅಂತ, ಬರೀ ಮಾತಿನಲ್ಲಿ ಮಾತ್ರ ನಾವು ಒಂದು ಇದನ್ನು ಹೇಳಬಾರ್ದು, ಅದನ್ನು ನಡೆದು ತೋರಿಸ್ಬೇಕು ಅನ್ನುವಂಥ ಮಾತು ಕೂಡ ಅದರೆಲ್ಲ ಬರ್ತದೆ. ಹೀಗಾಗಿ ಒಂದು ಈ ಮಲೆನಾಡಿನ ದಟ್ಟ ಚಿತ್ರಣ ಅಂದರೆ ಕಾಡಿನ ಚಿತ್ರಣ, ಅಲ್ಲಿ ಮನುಷ್ಯರ ಆ ಸಹಜೀವನ ಯಾವ ರೀತಿ ಮಾಡ್ತಾ ಇರ್ತಾರೆ, ಈ ಕುವೆಂಪು ಕಾದಂಬರಿಗಳಲ್ಲಿ ಯಾವ ರೀತಿ ಬರ್ತದಲ್ಲ ಆ ರೀತಿ ಅಂಥ ಒಂದು ಚಿತ್ರಣವನ್ನು ನಾ ಡಿಸೋಜ ಅವರು ಕೂಡ ಮಾಡಿದ್ದಾರೆ ಅಂತ. ಹಾಗಾಗಿ ಅಂಥ ಒಂದು ಜಗತ್ತನ್ನು ನಾವು ಸೃಷ್ಟಿ ಮಾಡಬೇಕಂತ. ಕೆ.ವಿ. ತಿರುಮಲೇಶ್ ಅವರು ಒಂದು ಸಣ್ಣ ಪದ್ಯ ಇದೆ ನೋಡಿ, ಅದರಲ್ಲಿ ಏನು ಬರ್ತದೆ? ಮೊದಲು ಅದರ ಬಾಲ ಮಾಯ, ಮೊದಲು ಅದರ ಬಾಲ ಮಾಯ, ಆಮೇಲೆ ಅದರ ಕಾಲು ಮಾಯ, ಆಮೇಲೆ ಅದರ ಕೈ ಮಾಯ, ಆಮೇಲೆ ಅದರ ಹೊಟ್ಟೆ ಮಾಯ, ಆಮೇಲೆ ಅದರ ಮೈ ಮಾಯ, ಆಮೇಲೆ ಅದರ ಮೀಸೆ ಮಾಯ, ಆಮೇಲೆ ಅದರ ಮುಖ ಮಾಯ. ನೋಡಿ ಹಂಗೆ ಮಾಯ ಎಲ್ಲ ಒಂದೊಂದು ಹೇಳ್ಕೊಂಡು, ಅಂದರೆ ಮಕ್ಕಳಿಗೆ ಆಸಕ್ತಿ ಹುಟ್ಟಬೇಕಲ್ಲ, ಮಕ್ಕಳಿಗೆ ಹೇಳುವಲ್ಲೇ ಆಸಕ್ತಿ ಹುಟ್ಟಬೇಕು, ಅದು ಸುಮ್ಮನೆ ಹೇಳೋದಲ್ಲ. ನೀವೊಂದು ಎದರ ಬಗ್ಗೆ ಹೇಳ್ತಾ ಇದ್ದಾರೆ, ಒಂದು ಬೆಕ್ಕಿನ ಬಗ್ಗೆ ಹೇಳ್ತಾ ಇದ್ದಾರೆ ಅವರು, ಬೆಕ್ಕಿನ ಕಣ್ಣುಗಳ ಬಗ್ಗೆ. ಅದು ನೋಡಿ, ಬೆಕ್ಕಿನ ಕಣ್ಣು ಹೆಂಗಿದಾವ ಅಂತಂದ್ರೆ ಮೊದಲು ಅದರ ಬಾಲ, ಅದು ಲೈಟ್ ಹೋದ ಕೂಡಲೇ ಮೊದಲು ಬಾಲ ಮಾಯ ಆಯ್ತು, ಕಾಲು ಮಾಯ ಆಯ್ತು, ಕೈ ಮಾಯ ಆಯಿತು, ಹೊಟ್ಟೆ ಮಾಯ ಆಯಿತು, ಮೈ ಮಾಯ ಆಯಿತು, ಮೀಸೆ ಮಾಯ ಆಯಿತು, ಮುಖ ಮಾಯ ಆಯಿತು, ಎಲ್ಲ ಮಾಯ ಆಯ್ತು ಖರೆ. ಆದರೆ ಕೊನೆಗೇನಾಯ್ತು, ಉಳಿಯೋದದ್ರ ಕಣ್ಣುಗಳು ಕತ್ತಲಲ್ಲಿ ಫಳಫಳ. ಕತ್ತಲಾಗ ಕೂಡ ಹೆಂಗೆ ಕಣ್ಣು ಹೊಳಿತಾವೆ, ಕತ್ತಲಿದ್ರು ಕೂಡ ಎಲ್ಲ ಮಾಯ ಆಗಿರ್ಬೋದು, ಅದ್ರ ಕಣ್ಣು ಹೆಂಗೆ ಹೊಳಿತಾ ಇದ್ದಾವೆ ನೋಡಿ, ಆ ಬೆಕ್ಕಿನ ಕಣ್ಣು ಹೆಂಗೆ ಹೊಳಿತಾ ಇದ್ದಾವೆ ನೋಡಿ ಅನ್ನುವಂಥ ಒಂದು ಆ ವಿಚಿತ್ರವನ್ನು, ಅಂದರೆ ಆ ಒಂದು ನೋಡಿ ಆ ವಿಸ್ಮಯವನ್ನು, ಆ ಬೆರಗನ್ನು ಅವ್ರು ಹುಟ್ಟಿಸ್ಲಿಕ್ಕೆ ಎಷ್ಟು ಪರಿಣಾಮಕಾರಿಯಾಗಿ ಅವರು ಅದರಲ್ಲಿ ತಂದಿದ್ದಾರೆ ಅಂತ. ಹಾಗಾಗಿ ಆಮೇಲೆ ಇನ್ನೊಬ್ಬ ತಮ್ಮಣ್ಣ ಬೀಗರ್ ಅಂತ ಅವರು ಒಂದು ಪದ್ಯ ಬರೆದರು. ರಾತ್ರಿ ಹೊರಗಡೆ ತುಂಬ ಮಂಜು ಸುರಿದಿರುತ್ತೆ, ರಾತ್ರಿ ಹೊರಗಡೆ ತುಂಬ ಮಂಜು ಸುರಿದಿರುತ್ತೆ, ಮರದ ಮೇಲೆ ಎಲೆ ತೊಯ್ದು ಪಟ ಪಟ ಬೀಳುತ್ತೆ, ಹೊರಗೆ ಹೋದರೆ ಅಂದರೆ ಚಳಿ ನಡುಕ ಬರುತ್ತೆ, ಮರದ ಮೇಲೆ ಹಕ್ಕಿ ರಾತ್ರಿ ಹೇಗೆ ಕಳೆಯುತ್ತೆ. ನೋಡಿ, ನಾವು ಮನ್ಯಾಗ ಮಳೆ ಬಂದರೆ ಥಂಡಿ ಥಂಡಿ ಆದಾಗ ಭಾಳ ಮಳೆ ಬಂದರೆ ನಾವು ನಡಕ್ತಾ ಇರ್ತೇವೆ, ಯಪ್ಪ ಹೆಂಗೆ ಹೊರಗೆ ಹೋಗೋದು ಅಂತಿರ್ತೇವೆ. ಆದರೆ ಹೊರಗೆ ಎಲ್ಲ ಪ್ರಾಣಿ ಪಕ್ಷಿ ಅವೆಲ್ಲ ಹೆಂಗಿರ್ತಾವೆ, ಬೇಂದ್ರೆ ಒಂದು ಇನ್ನೊಂದು ಪದ್ಯದಲ್ಲಿ ನೆರಳಿಗೆಲ್ಲಿ ನೆರಳ, ನೆರಳಿಗೆಲ್ಲಿ ನೆರಳ ಅಂತ ಬರ್ತದೆ. ನಾವು ನೆರಳು ಬಯಸಿ ಹೋಗ್ತೇವೆ, ಆ ನೆರಳಿಗೆಲ್ಲಿ ನೆರಳು ಇರ್ತದೆ ಅನ್ನುವಂಥದ್ದು. ಅಂದರೆ ಈ ಹಕ್ಕಿಗಳು ಹೆಂಗೆ ಇದು ಮಾಡ್ತೇವೆ ಹಂಗಾರೆ? ನಾವು ಚಳಿ ಅಂತ ಮನೆ ಕುಂಡಿರ್ತೇವೆ, ಕಂಬಳಿ ಹೊತ್ಕೋತೇವೆ, ಸ್ವೆಟರ್ ಹಾಕೋತೇವೆ, ಟೋಪಿ ಹಾಕೋತೇವೆ. ಆದರೆ ಹಕ್ಕಿಗಳು ಹಂಗಾರೆ ಏನು ಮಾಡಬೇಕು, ದನಗಳು ಏನು ಮಾಡಬೇಕು, ಎತ್ತುಗಳು ಏನು ಮಾಡಬೇಕು? ಆ ದನದ ಕೊಟ್ಟಿಗೆಯಲ್ಲಿ ಅಥವಾ ಹೊರಗೆ ಕಟ್ಟಿರ್ತಾರೆ ಎಲ್ಲ ಭಾಳಷ್ಟು ಎತ್ತುಗಳನ್ನು, ಅವೆಲ್ಲ ಏನು ಮಾಡಬೇಕು ಅಂದರೆ ಅವುಗಳ ಬಗ್ಗೆ ಕೂಡ ನಾವು ಬಹಳ ಕಾಳಜಿಯನ್ನು, ಆರೈಕೆಯನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಕೂಡ ಅನೇಕ ಕಥೆ ಕವಿತೆಗಳಲ್ಲಿ ಕೂಡ ಬಂದಿದೆ ಅಂತ. ಹಾಗೆ ಅನೇಕರು ಕೂಡ ನೀಲಾಂಬರಿ ಅಂತ ಅನ್ನೋರು ಇರ್ಬೋದು, ಶಶಿಧರ್ ವಿಶ್ವಾಮಿತ್ರ ಇರ್ಬೋದು, ಅನೇಕರು. ಆನಂದ್ ಪಾಟೀಲರ, ನಮ್ಮ ಆನಂದ್ ಪಾಟೀಲ್ ಕೂಡ ಅನೇಕ ಕಥೆಗಳನ್ನು, ಕವಿತೆಗಳನ್ನು ಕೂಡ ಬಹಳ ಚೆನ್ನಾಗಿ ಬರೆದಿದ್ದಾರೆ. ಮತ್ತೆ ಬಂತು ಚಂಪು ಅನ್ನುವಂಥ ಒಂದು ನಾಯಿಯ ಬಗ್ಗೆ. ನಾಯಿ ನೋಡಿ ನಮ್ಮ ಕನ್ನಡ ಮಕ್ಕಳ ಸಾಹಿತ್ಯದಲ್ಲಿ ಇರ್ಬೋದು, ದೊಡ್ಡವರು ಕೂಡ ಬರೆದಿದ್ದಾರೆ. ಆ ನಾಯಿ ಕೂಡ ಎಷ್ಟು ಅದು ವಿಶ್ವಾಸಕ್ಕೆ ಪಾತ್ರ ಆಗಿರ್ತದೆ ಮತ್ತು ನಾಯಿಯೊಂದಿಗೆ ನಾವು ಎಷ್ಟೆಲ್ಲ ಬಹಳ ಪ್ರೀತಿಯನ್ನು ಹೊಂದಿರ್ತೇವೆ ಅನ್ನುವಂಥ ಕುರಿತು ಅನೇಕ ಕಥೆ, ಕಾದಂಬರಿಗಳು, ಕವಿತೆಗಳು ಎಲ್ಲ ಬಂದಿದ್ದಾವೆ. ಆ ಮತ್ತೆ ಬಂತು ಚಂಪು ಅನ್ನುವಂಥ ಒಂದು ಆ ಒಂದು ಕಿರು ಕಾದಂಬರಿಯಲ್ಲಿ ಯಾವ ರೀತಿ ಒಂದು ನಾಯಿಯನ್ನು ಆ ಮಗು ಹಚ್ಕೊಂಡಿದೆ, ಆಮೇಲೆ ಹೊಳ್ಳೆ ಅದು ತಿರುಗಿ ಆ ಸಾವಿನ ಬಗ್ಗೆ ಎಲ್ಲ ಇದೆ. ಅದು ಆ ಸಾವು ಆಗ್ತದಲ್ಲ, ಅದು ಆ ಒಂದು ಸಾವನ್ನು ಆ ನಾಯಿಯ ಮೂಲಕ ತೋರಿಸ್ಲಿಕ್ಕೆ ಅವರು ಪ್ರಯತ್ನ ಪಟ್ಟಿದ್ದಾರೆ. ಅಂದರೆ ನಮ್ಮ ಒಂದು ಏನು ಎಲ್ಲ ಜಗತ್ತಿದೆಯಲ್ಲ, ನಮ್ಮ ಅನುಭವವನ್ನು ಅನೇಕ ತೆರನಾಗಿ ಹೇಳುವಂಥ ಒಂದು ಆ ಕೌಶಲ, ಆ ಒಂದು ಕುಶಲತೆ ಅದೆಲ್ಲ ನಮಗೆ ಬೇಕು. ಆವಾಗ ಮಾತ್ರ ನಾವು ಏನು ಮಕ್ಕಳ ಸಾಹಿತ್ಯವನ್ನು ಇನ್ನೂ ಕೂಡ ಬಹಳ ಪರಿಣಾಮಕಾರಿಯಾಗಿ ಕೂಡ ಮಾಡಬಹುದು ಅಂತ. ನಂದೊಂದು ಇತ್ತೀಚೆಗೆ ಒಂದು ಕಾದಂಬರಿ ಬಂದಿದೆ, ದಿನಕರನೊಂದಿಗೆ ದನಕರು ಅಂತ. ಈ ದಿನಕರನೊಂದಿಗೆ ದನಕರು ಇದು ನವಕರ್ನಾಟಕದಿಂದ ಪಬ್ಲಿಷ್ ಆಗಿದೆ. ಅಂದರೆ ಇದು ಅಂದರೆ ಯಾವ ರೀತಿ ಈ ದಿನಕರ, ಅದರ ದಿನಕರ ಅವನ ಹೆಸರು ದಿನಕರ, ಆದರೆ ನಮ್ಮ ಸೂರ್ಯನ ಸುತ್ತಲ ಸೂರ್ಯ ಉದಯ ಮತ್ತು ಸೂರ್ಯಾಸ್ತ ಅಲ್ಲಿಂದ ಹಿಡಿದು ಅಲ್ಲಿ ತನಕನೂ ಕೂಡ ಬೆಳಗ್ಗೆಯಿಂದ ಸಂಜೆ ತನಕ ಅಲ್ಲಿಂದ ಕೂಡ ನಮ್ಮ ಈ ಜಗತ್ತು ಅನ್ನೋದು ಹೆಂಗಿರ್ತದೆ, ನಮ್ಮ ಕೃಷಿ ಜಗತ್ತು ಹೆಂಗಿರ್ತದೆ, ಆಮೇಲೆ ಮಕ್ಕಳಲ್ಲಿ ಆ ಒಂದು ಪ್ರಾಣಿಗಳ ಬಗ್ಗೆ ಯಾವ ರೀತಿ ಪ್ರೀತಿಯನ್ನು ಹಂಚ್ಕೊಳ್ಬೇಕು, ಯಾವ ರೀತಿ ಹುಟ್ಟಬೇಕು, ಆ ಪ್ರಾಣಿಗಳನ್ನು ಯಾವ ರೀತಿ ನಾವು ಪ್ರೀತಿ ಮಾಡಬೇಕು ಅನ್ನೋದನ್ನು ಕೂಡ ನಮ್ಮ ಎತ್ತುಗಳನ್ನು, ದನಗಳನ್ನು, ಗೋವುಗಳನ್ನು, ಆಮೇಲೆ ಪ್ರಾಣಿ ಪಕ್ಷಿಗಳನ್ನು, ಕ್ರಿಮಿಕೀಟಗಳನ್ನು ಕೂಡ ಒಂದು ಎರೆಹುಳ ಬಗ್ಗೆ ಒಬ್ಬರು ಎಷ್ಟು ಚಂದ ಪದ್ಯ ಬರೆದಿದ್ರು. ಅಂದರೆ ಆ ರೀತಿ ನಾವು ಎಲ್ಲ ನಮಗೆ ಅಂದರೆ ಇವು ಭಾಳ ಭಾಳ ಮಂದಿ ಗೊತ್ತಿರಲ್ಲ. ಈಗ ಯಾಕೆ ಈ ಎಲ್ಲ ಪಶು ವೈದ್ಯರು ಸೇರಿ ಇದನ್ನೆಲ್ಲ ಮಾಡ್ತಾ ಇದ್ದಾರೆ ಅಂತಂದರೆ ಅವ್ರಿಗೆಲ್ಲ ಭಾಳ ವಿವರಗಳು ಭಾಳ ಚೆನ್ನಾಗಿ ಗೊತ್ತಿರ್ತದೆ. ಆದರೆ ಅದನ್ನು ಪ್ರಕಟ ಮಾಡುವಂಥ, ಅದನ್ನು ಹೇಳುವಂಥ, ಅದನ್ನು ಅಭಿವ್ಯಕ್ತಿ ಮಾಡುವಂಥ ಆ ವಿಧಾನಗಳನ್ನು ಅವರು ತಿಳ್ಕೊಂಡಾಗ ಅವರು ಮತ್ತಷ್ಟು ಅದನ್ನು ಬಹಳ ಪ್ರಭಾವಶಾಲಿಯಾಗಿ ಪರಿಣಾಮಕಾರಿಯಾಗೆಲ್ಲ ಹೇಳಬಲ್ಲರು. ಮತ್ತು ಅದನ್ನು ಹೇಳಲಿಕ್ಕೆ ಅವ್ರು ಪ್ರಯತ್ನ ಮಾಡಬೇಕಂತ, ಗೊತ್ತಿರಬೇಕಂತ. ಅಂದ್ರೆ ನಮಗೇನು ಗೊತ್ತಿರಲ್ಲ, ಅವು ಹೆಂಗೆ ಬೆಳೀತವೆ, ಹೆಂಗೆ ದೊಡ್ಡ ಆಗ್ತವೆ, ಕೊಂಬೆ ಹೆಂಗೆ ಆಗ್ತವೆ, ಕೊಂಬೆ ಯಾಕಿರ್ತವೆ, ಅವಾಗ ಹೆಂಗೆ ಗರ್ಭ ಧರಿಸ್ತವೆ, ಅದೆಲ್ಲ ಇವನ್ನೆಲ್ಲ ಹೇಳಬೇಕಲ್ಲ ಮಕ್ಕಳಿಗೆ. ಅವನ್ನೆಲ್ಲ ಹೇಳುವಂಥ ಅಗತ್ಯ ಮೊದಲಿನಿಂದಲೇ ಈಗ ಮೊದಲಿಗಿಂತ ಈಗ ಬಹಳ ಜಾಸ್ತಿ ಇದೆ. ಹಾಗಾಗಿ ಅಂಥ ಅವುಗಳ ಕಡೆಗೆ ನಾವು ಬಹಳ ಒತ್ತು ಕೊಡಬೇಕು. ಮತ್ತು ಇಂಥ ಅನೇಕ ಏನು ಮತ್ತೆ ಮತ್ತೆ ಕೂಡಿದಾಗ, ಮತ್ತೆ ಮತ್ತೆ ಅವುಗಳನ್ನು ನಾವು ಮೆಲುಕು ಹಾಕಿದಾಗ ಇಂಥ ಸಾಹಿತ್ಯವನ್ನು ಮತ್ತಷ್ಟು ಸೃಷ್ಟಿ ಮಾಡಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಹಾಗಾಗಿ ಇಂಥ ಈ ಮಕ್ಕಳ ಸಾಹಿತ್ಯ ಮತ್ತು ಅನೇಕ ದೊಡ್ಡವರ ಸಾಹಿತ್ಯದಲ್ಲೂ ಕೂಡ ಪ್ರಾಣಿ ಪಕ್ಷಿಗಳು ಯಾವ ರೀತಿ ಒಂದು ಸಂಬಂಧವನ್ನು ಈ ಕಾದಂಬರಿಗಳಲ್ಲಿ ತೋರಿಸಲಿಕ್ಕೆ ಪ್ರಯತ್ನ ಪಡಲಾಗಿದೆ ಅನ್ನೋದರ ಕುರಿತಂಗೆ ಕೆಲವು ಮಾತುಗಳನ್ನು ನನಗೆ ಹೇಳಲಿಕ್ಕೆ ಸಾಧ್ಯ ಆತಂತ ನಾನು ಅನ್ಕೋತೇನೆ. ನನ್ನನ್ನು ಇಲ್ಲಿ ಕರೆದು ಕೆಲವು ಮಾತುಗಳನ್ನು ಹೇಳಿದ್ದಕ್ಕೆ ಎಲ್ಲ ಈ ಪಶುವೈದ್ಯ ಸಾಹಿತ್ಯ ಪರಿಷತ್ತು ಮತ್ತು ವಿದ್ಯಾವರ್ಧಕ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ನನ್ನ ನಮಸ್ಕಾರ ಸಲ್ತವೆ. ಎಲ್ಲರಿಗೂ ನಮಸ್ಕಾರ.